ಹಾವೇರಿ ಜಿಲ್ಲೆಯ ರಟ್ಟೀಹಳ್ಳಿ ಸೇರಿ ಸುತ್ತಮುತ್ತಲಿನ ಗ್ರಾಮದಲ್ಲಿ ಆನೆಕಲ್ಲು ಸಮೇತ ಭಾರೀ ಮಳೆ, ಜನಜೀವನ ಅಸ್ತವ್ಯಸ್ತ. ಹೌದು ಪ್ರಿಯ ವೀಕ್ಷಕರೇ, ರಟ್ಟಿಹಳ್ಳಿ ತಾಲೂಕಿನ ರಟ್ಟಿಹಳ್ಳಿ ಪಟ್ಟಣ ಸೇರಿ ಮಾಸೂರು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಆಣೆಕಲ್ಲು ಸಮೇತ ಭಾರೀ ಮಳೆ. ಆ ಮಳೆ ಆರ್ಭಟಕ್ಕೆ ಮರಗಿಡಗಳು ಧರೆಗುರುಳಿದೆ. ವಿದ್ಯುತ್ ಕಂಬಗಳು ಅಲ್ಲಲ್ಲಿ ಬಿದ್ದಿರೋದ್ರಿಂದ ಮನೆಯ ಬಾಗಿಲ ಹತ್ತಿರ ನಿಲ್ಲಿಸಿರುವ ವಾಹನಗಳು ಸಂಪೂರ್ಣ ಜಖಂಗೊಂಡಿದೆ. ಹಾಗೂ ತೋಟಗಂಟಿ ಗ್ರಾಮದ ರಫೀಕುಲ್ಲಾ ಮುಲ್ಲಾ ಮತ್ತು ಜೆಬಿ ಉಲ್ಲಾ ಮುಲ್ಲಾ ಎಂಬುವರ ಮನೆ ಛಾವಣಿಗಳು ಹಾರಿ ಹೋಗಿ ಮನೆಯಲ್ಲಿ ಇರುವ ಸಾಮಾನುಗಳು ನೀರು ಪಾಲಾಗಿದೆ. ಹಾಗೂ ಮನೆ ಛಾವಣಿ ಹಾರಿ ಹೋಗಿರೋದ್ರಿಂದ ಮನೆಯಲ್ಲಿ ಇರುವ ಆ ಕುಟುಂಬದವರಿಗೆ ಸಣ್ಣ ಪುಟ್ಟ ಗಾಯಗಳು ಆಗಿದೆ. ಈ ನೊಂದ ಕುಟುಂಬಕ್ಕೆ ಸರ್ಕಾರ ಸೂಕ್ತ ಪರಿಹಾರ ಕೊಡಬೇಕು ಅಂತ ಸ್ಥಳೀಯ ತೋಟಗಂಟಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಇನ್ನು ಅನೇಕ ಕಡೆ ಮನೆಗಳು ಬಿದ್ದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ಅಧಿಕಾರಿಗಳು ಧಾವಿಸಿ ಬಂದು ಮಳೆಯಿಂದ ಆದ ಹಾನಿ ಕುಟುಂಬಕ್ಕೆ ಸೂಕ್ತ ಪರಿಹಾರ ಕಲ್ಪಿಸಲು ಮುಂದಾಗಬೇಕು ಎಂಬುದೇ CP News Karnataka ಸ್ಥಳೀಯ ಅಧಿಕಾರಿಗಳಲ್ಲಿ ಮಾಡಿಕೊಳ್ಳುತ್ತೆ. ವರದಿಗಾರರು ಕಲಂದರ್ ಯಲಿದಹಳ್ಳಿ.
ಗಾಳಿ ಸಿಕ್ಕಾಪಟ್ಟೆ ಐತಿ. ಗಾಳಿ ಮಾತ್ರ ಭಯಂಕರ ಐತಿ.
ನಮ್ಮ ತಗೊಂಡು ಏನು ಬರಲಿಲ್ಲ.
ಇದು ಗಾಳಿ ಯಾವಾಗ
ಅಲ್ಲಿದ್ದಪ್ಪ ಅಡತ್ತಪ್ಪ.